ಹಾಲಿಗೆ ಅಂತ ಹೇಳಿ ದನ ಕಟ್ಟೋದಾದ್ರೆ ದಿನ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಖರ್ಚು ಅವಕ್ಕೆ ತಿನ್ನಕ್ಕೆ ಹಾಕೋದ್ರದ ಇರ್ತೈತೆ ರೀ. ಖರ್ಚು ಕಮ್ಮಿ ಆಗಿರ್ಬೇಕು, ಹಾಲು ಹೆಚ್ಚಾಗಿರ್ಬೇಕು, ಆದ್ರೆ ದನದ ಆರೋಗ್ಯನೂ ಚಲೋ ಇರ್ಬೇಕು ಅನ್ನೋದಾದ್ರೆ ಈ ದಾಣಿ ಪಾಣಿ ಅಂತ ಏನು ಇರ್ತಾವಲ್ರಿ, ಇವನ್ ಮನ್ಯಾಗ ಮಾಡ್ಕೊಂಡಷ್ಟೇ ಗ್ಯಾರಂಟಿ ಮಾಲ್ ನೋಡ್ರಿ. ಇನ್ನು ಮನ್ಯಾಗ ಹೆಂಗೆ ಮಾಡ್ಕೊಳ್ಳೋದಂದ್ರೆ ದಾನಿನ ಭಾಳ ಸರಳ ಐತ್ರಿ, ಬಡ ಬಡ ಬರ್ಕೊಂಬಿಡ್ರಿ. ನೂರು ಕೆ ಜಿ ದಾಣಿ ಮಾಡೋದಾದ್ರೆ ಮೂವತ್ತರಿಂದ ಮೂವತ್ತ್ಮೂರು ಕೆ ಜಿ ಅಷ್ಟು ಹಿಂಡಿ ರೀ. ಕುಸ್ಬಿದು, ಶೇಂಗಾದ್ದು, ಹತ್ತಿ ಕಾಳ್ದು, ಸೋಯಾಬೀನ್ದು ನಿಮಗೆ ಚಲೋ ಅನ್ಸಿದ್ದು. ಇನ್ನು ದ್ವಿದಳ ಧಾನ್ಯದ ಮೂವತ್ತರಿಂದ ಮೂವತ್ತ್ಮೂರು ಕೆ ಜಿ ಅಷ್ಟು ನುಚ್ಚರೆ ಹಾಕ್ರಿ, ತೌಡರೆ ಹಾಕ್ರಿ. ರಗಡದವ್ರಿ ಹುಳ್ಳಿ, ಉದ್ದಿನ ನುದುರ್ಗು, ಕಡ್ಲಿ ನುರುಗು, ತೊಗರಿ ನುರುಗು ಬೇಕಾದ ಹಾಕೋರಿ. ಅದಾದಮೇಲೆ ಮೂವತ್ತರಿಂದ ಮೂವತ್ತ್ಮೂರು ಕೆ ಜಿ ಅಷ್ಟು ಏಕದಳದ ತೌಡರ ಆಗಲಿ ನುಚ್ಚರೆ ಆಗಲಿ ಇಲ್ಲ ಎರಡೂ ಕೂಡಿಸಿ ಮೆಕ್ಕೆಜೋಳ, ಜೋಳ, ಗೋಧಿ, ರಾಗಿ, ಭತ್ತದ ತೌಡು, ಸಿರಿಧಾನ್ಯದ ನುಚ್ಚು, ತೌಡು ಬೇಕಾದ ಹಾಕ್ರಿ. ಇದೆಲ್ಲ ಕೂಡಿಸಿ ಎರಡು ಕಿಲೋ ಬೆಲ್ಲ ರೀ, ಒಂದು ಕಿಲೋ ಉಪ್ಪು, ಆಮೇಲೆ ಒಂದು ಕಿಲೋ ಮಿನರಲ್ ಮಿಕ್ಸರ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೋರಿ. ನಿಮಗೆ ಎಷ್ಟೆಷ್ಟು ಬೇಕಲ್ರಿ ದಿನ ಅಷ್ಟೆಷ್ಟು ನೀರಾಗ ನೆನೆ ಇಟ್ಟು ದನಕ್ಕೆ ತಿನ್ನಿಸ್ರಿ. ಇದೆಲ್ಲ ಬಿಟ್ಟು ರೊಕ್ಕ ಹೆಚ್ಚಾಗ್ಯಾವ ತಡಿ ಅಂಥೇಳಿ ಘಾಟೆ ಮಾಡು ಮಷಿನ್ ತರೋ ವಿಚಾರ ಇದ್ರೆ ಆ ರೊಕ್ಕ ಹಂಗೆ ಇಟ್ಕೊಂಡು ಇನ್ನೂ ಎರಡು ದನ ಹೆಚ್ಚಿಗೆ ತರ್ರಿ ಮಷಿನ್ ಬದ್ಲಿ.